Hi friends, welcome back to my channel. ಇವತ್ತು ಸೂಪರಾಗಿರೋ ಕಡಲೆಬೇಳೆಯಿಂದ ಒಂದು ಮಿಕ್ಚರ್ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗಂತ ನೋಡೋಣ. ನೋಡಿ, 1/4 kg ಅಷ್ಟು ಕಡಲೆಬೇಳೆನ ಒಂದೆರಡು ಸಲ ತೊಳೆದ್ಬಿಟ್ಟು ನೀರಲ್ಲಿ ನಾನು 2 ಅವರ್ ನೆನೆಸಿಟ್ಟಿದ್ದೆ. ನೋಡಿ, ಚೆನ್ನಾಗಿ ನೆಂದಿದೆ. ನೋಡಿ, ಇವಾಗ ನಾವು ಇದನ್ನ ಚೆನ್ನಾಗಿ ನೀರು ಸೋರಿಸ್ಬಿಟ್ಟು ಈ ಥರ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡು ಬಟ್ಟೆ ಮೇಲೆ ಈ ಥರ ಕಡಲೆಬೇಳೆನ ಹಾಕ್ಬಿಟ್ಟು ಎಲ್ಲ ಕಡೆಯೂ ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡಿಬಿಡಿ. ಒಂದು ಅರ್ಧ ಗಂಟೆ ಅಷ್ಟು ಚೆನ್ನಾಗಿ ಗಾಳಿಯಲ್ಲಿ ಒಣಗಲಿ. ನೋಡಿ, ಈ ಥರ ಒಣಗಿದ ಮೇಲೆ ನೋಡಿ, ಈ ಥರ ಎತ್ಕೊಂಡ್ರೆ ಕೈಗೆ ಅಂಟ್ಕೋಬಾರ್ದು. ನೋಡಿ, ಈ ಥರ ಅಂಟ್ಕೊಂಡಿರೋ ಇದ್ದರೆ ಎಣ್ಣೆಲಿ ಹಾಕೋಕ್ಕೆ ಸರಿ ಹೋಗುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕಿಟ್ಕೊಂಡಿದ್ದೀನಿ ಕಡಾಯಲ್ಲಿ. ಎಣ್ಣೆ ಬಿಸಿಯಾಗಿದೆ ಚೆನ್ನಾಗಿ. ಇವಾಗ ನಾವು ಒಣಗಿಸಿಟ್ಟಿದ್ವಲ್ಲ ಕಡಲೆಬೇಳೆನ, ಅದನ್ನ ಎಣ್ಣೆಗೆ ಹಾಕ್ಕೊಳ್ಳೋಣ. ತುಂಬ ಸೂಪರಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸಂಜೆ ಸ್ನ್ಯಾಕ್ಸ್ಗೆ ನೀವು 1 ಕಪ್ ಕಡಲೆಬೇಳೆ ಇದ್ದರೆ ಸಾಕು, ಈ ಥರ ಸೂಪರಾಗಿರೋ ಸ್ನ್ಯಾಕ್ಸ್ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಸೌಟ್ ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಸ್ಲಿಮ್ಮಲ್ಲೇ ಇಟ್ಕೊಳ್ಳಿ, ಫಾಸ್ಟಲ್ಲಿ ಇಟ್ಕೊಂಡ್ರೆ ಬೇಗ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಎಲ್ಲ ಬೇಯಲ್ಲ. ಅದರಿಂದ ನೋಡಿ, ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಒಂದು ಸೌಟ್ ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡ್ಬಿಟ್ಟು ನಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ಮರೀದಿರ ಕಮೆಂಟ್ಸ್ ಮಾಡಿ. ಇದು ಬಂದು Chana Dal Namkeen ಅಂದ್ಬಿಟ್ಟು ಹೆಸರು, ಆಯಿತಾ. ನೋಡಿ, ಇವಾಗ ಚೆನ್ನಾಗಿ ಬ್ರೌನ್ ಕಲರಾಗಿ ಫ್ರೈ ಆಗಿದೆ. ಇವಾಗ ನಾವು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ನಾನು ನೆನೆಸಿ ಕರ್ದಿಟ್ಕೊಂಡಿರೋ ಕಡಲೆಬೇಳೆನ ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಬೌಲ್ಗೆ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಇದೆರಡು ಹಾಕಾದ್ಮೇಲೆ ಒಂದು ಸ್ಪೂನು ಇಲ್ಲ ಸೌಟು ಎತ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ಹೋಮ್ ಮೇಡು ನೀವೇ ಮನೇಲಿ ಆರಾಮಾಗಿ ಮಾಡ್ಕೋಬೋದು, ಬೇಕ್ರಿಗಿಂತ ಅಂಗಡಿಗಳಿಗಿಂತ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಸೂಪರಾಗಿರೋ ಕಡಲೆಬೇಳೆ ಮಿಕ್ಚರ್ ರೆಡಿಯಾಗಿದೆ. ಈ ವಿಡಿಯೋ ಏನಾದರೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comments ಮಾಡಿ. ಮರಿದಿರಾ ನಮ್ಮ ಚಾನಲ್ನ sabscribe ಮಾಡಿ friends. Thank you so much.